ಅಲ್ಲಪ್ಪ, ಓಕೆ, ಚಲೋ, ಓಕೆ, thank you, bye. ಇಲ್ಲಿ ಹಾಂ, ಸೌತ್ ಅವ್ರು ಇದ್ದಾರಾ?
साउथ भी आ रहा है सर.
On the way. So next time we can
Next time जल्दी बुला लेंगे.
ಚಲೋ, ಓಕೆ, ಆಯ್ತು. ಹ್ಞೂ, thank you. ಹ್ಞೂ,
ನಮ್ಮ ದೇವನಹಳ್ಳಿ ನಾರ್ತ್ ಈಸ್ಟ್ DCPಗೆ ಮುನಿಯಪ್ಪ ಸಾಹೇಬ್ರ ಆಫೀಸಲ್ಲಿ ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ ಅಂತ ಸರ್.
ಎಷ್ಟು ಗಂಟೆಗೆ?
MB MB Patil ಅವರು.
12 ಗಂಟೆಗೆ ಕರೆದಿದ್ದಾರೆ. Rural SP, rural DC sir.
Same.
Same issue ಇವತ್ತು ಡಿಸೈಡ್ ಮಾಡ್ತಾರೆ ಸರ್. ಎಷ್ಟು ಎಷ್ಟು ಬಿಡ್ತೀವಿ ಜಮೀನನ್ನ, ಎಷ್ಟು ಬಿಡಲ್ಲ.
12 ಗಂಟೆಗೆ. ಆಯಿತು, ಸರಿ. ನಾವು ಇದು ಬೇಗ ನಿಮಗೆ ಬೇಗ ಮುಗಿಸ್ಬಿಡ್ತೀವಿ, ಬೇಗ ಮುಗಿಸ್ಬಿಡ್ತೀವಿ.
Yes sir.
ನಮಸ್ತೆ. ನಿಮ್ಮದು ಮಾಡ್ಕೊಂಡು ನೀವು ಹೋಗಿ.
ಹಾಂ, ಎಸ್ ಸರ್.
ನಮಸ್ತೆ. ಕೂರು ಕೂರು. ಏನು ನೋಡಿ, ಹಾಂ, ಇಲ್ಲಿದೆ ಫೋನಲ್ಲಿ, ಫೋನಲ್ಲಿ ಅಲ್ಲೇ ಇರಲಿ. ರೆಡಿ, ಸ್ಟಾರ್ಟ್ ಮಾಡ್ಬೋದು. ಓಕೆ, ಎಲ್ಲರಿಗೂ ನಮಸ್ಕಾರ. ಇದು ಇವತ್ತು ಎರಡು ಕ್ರೈಮ್ ಬಗ್ಗೆ ನಾವು ಹೇಳ್ತೀವಿ ಮತ್ತು ಎರಡು ಇನ್ನೂ ವಿಶೇಷ ನಮ್ಮದು ಏನು ಕಾರ್ಯಾಚರಣೆ ನಾವು ಮಾಡ್ತೀವಿ ಅದ್ರ ಬಗ್ಗೆ ಹೇಳ್ತೀವಿ. ಕ್ರೈಮ್ ಬಗ್ಗೆ ಈಗ ತಾನೇ ಜಸ್ಟ್ ನಿಮಗೆ ನೀವು ನೋಡಿದಾರ, ಒಂದು ರಾಜಗೋಪಾಲ್ ನಗರ್ ಅಲ್ಲಿ ಥೆಫ್ಟ್ ಕೇಸ್ ಇದೆ. ಇದರಲ್ಲಿ 7 ಕೇಸ್ ಸದ್ಯಕ್ಕೆ ನಾವು ನಮ್ಮ ಪೊಲೀಸ್ ಅವರು ಪತ್ತೆ ಮಾಡಿದ್ದಾರೆ. ಅವರು ಈ 7 ಕೇಸಲ್ಲಿ ವ್ಯಾಲ್ಯೂ ಅರೌಂಡ್ 33ಕ್ಕಿಂತ ಜಾಸ್ತಿ ಲಕ್ಷಕ್ಕಿಂತ ಜಾಸ್ತಿ ಇದು ಗೋಲ್ಡ್ ಮತ್ತು ಸಿಲ್ವರ್, ಆಮೇಲೆ ಈ ಥರ ಇದು ಆಟೋ ರಿಕ್ಷಾ ಪ್ಲಸ್ ಕ್ಯಾಮ್ರಾಸ್ ಮತ್ತು ಇಕ್ವಿಪ್ಮೆಂಟ್ ಸಿಕ್ಕಿದೆ. ಈ ಪರ್ಟಿಕ್ಯುಲರ್ ಇವ್ರ ಬಗ್ಗೆ 14 ಕೇಸ್ ಬೇರೆ ಬೇರೆ ಠಾಣೆ ವ್ಯಾಪ್ತಿಯಲ್ಲಿ ಬಾಗಲಕುಂಟೆ, ಮಾದನಾಯಕಹಳ್ಳಿ, ಕಗ್ಗಲಿಪುರ, ಸೋಲದೇವನಹಳ್ಳಿ ಅಲ್ಲಿ ರಿಜಿಸ್ಟರ್ಡ್ ಇದೆ. ಸೊ ಇನ್ನೂ ಕೆಲವು ಐಟಮ್ಸ್ ರಿಕವರಿ ಆಗ್ಬೋದು ಅಂತ ನಮ್ಮ ಪೊಲೀಸವ್ರ ಮಾಹಿತಿ ಪ್ರಕಾರ. ಇದು ಒಳ್ಳೆ ಕೆಲಸ ಮಾಡಿ, ಯಾಕೆಂದರೆ ಇದರಲ್ಲಿ 7 ಕೇಸಸಲ್ಲಿ ಅವರು ಲಾಕ್ಡ್ ಹೌಸಸ್ಗೆ ಇದು ಟಾರ್ಗೆಟ್ ಮಾಡ್ತಿದ್ರು.
Nagesh alias Vineeth alias Nagesh alias Vineeth, ಇವ್ರಿಗೆ ಅವರು ಅರೆಸ್ಟ್ ಮಾಡಿ ಇದು ಮಾಡಿದರು. ಸೊ ಟೋಟಲ್ ಅರೌಂಡ್ 33.35 ಲ್ಯಾಕ್ಸ್ದು ಸಾಮಾನ್ಯ ಬೇರೆ ಬೇರೆ ಗೋಲ್ಡ್, ಸಿಲ್ವರ್ ಮತ್ತು ಇನ್ನಿತರ ಐಟಮ್ ಸಿಕ್ಕಿದೆ. ಇನ್ನೂ ಸಿಗ್ಬೋದಂತ ನಮ್ಮ ಪೊಲೀಸವ್ರ ಮಾಹಿತಿ ಪ್ರಕಾರ. ಎರಡನೇ ಕೇಸ್ ಇದು JP Nagar station ವ್ಯಾಪ್ತಿಯಲ್ಲಿದೆ, ನಮ್ಮ ಸೌತ್ ಡಿವಿಷನ್ನು. ಇದರಲ್ಲಿ ಇದು ಫಸ್ಟ್ ಟೈಮ್ ಅಫೆಂಡರ್ ಇವರು. ಆದರೆ ಅವರು ಮನೆಯಲ್ಲಿ ಅವ್ರು ಕೆಲಸ ಮಾಡೋರೇ ಈ ಥರ ಮಾಡಿದರು. ಕೆಲಸ ಯಾರು ಓನರ್ ಇದ್ದಾರೆ ಅವ್ರಿಗೆ ಕೂಡ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. 6 ತಿಂಗಳ ನಂತರ ಅವ್ರಿಗೆ ಮಾಹಿತಿ ಗೊತ್ತಾದ ಮೇಲೆ ಅವರು ಅದರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಸೊ ಇದು ಅಂದಾಜು 14.30 ಲ್ಯಾಕ್ಸ್ದು ಗೋಲ್ಡ್ ಐಟಮ್ಸ್ ನಮ್ಮ ಪೊಲೀಸ್ ಅವರು ವಶಕ್ಕೆ ತಗೊಂಡಿದ್ದಾರೆ. ಇದು ಫಸ್ಟ್ ಟೈಮ್ ಅಫೆಂಡರ್ ಮತ್ತು ಮನೆದು ಒಂದು ಅವ್ರಿಗೆ ನಂಬಿಸಿ ಅಲ್ಲಿ ಕೆಲಸ ಮಾಡಿ ಅವರೇ ಈ ಥರ ಮಾಡಿದ್ದಕ್ಕೆ ಓನರ್ಗೆ ಗೊತ್ತಾಗಲಿಲ್ಲ. ಲೇಟಾಗಿ ಗೊತ್ತಾದ ಮೇಲೆ ಆದರೂ ಪೊಲೀಸವರು ತಕ್ಷಣ ಕೆಲಸ ಮಾಡಿ ರಿಕವರಿ ಮಾಡಿದ್ದಾರೆ. ಇದು ಎರಡು ಕ್ರೈಮ್ ಬಗ್ಗೆ ಇದೆ ಕೇಸಸ್. ಇನ್ನೊಂದು ಮುಖ್ಯವಾಗಿ ನಾವು ನಮ್ಮ ಜಾಯಿಂಟ್ ಕಮಿಷನರ್ಸ್ ಮತ್ತು ಅಡಿಷನಲ್ ಕಮಿಷನರ್ ಕ್ರೈಮ್ ಎಲ್ಲರೂ ಸೇರಿ ನಾವು ಮತ್ತು DCP ಜೊತೆಗೆ ಮೀಟಿಂಗ್ ಇಷ್ಟೆಲ್ಲ ನಾವು ಮಾಡಿ ಒಂದು ಕೆಲವು ನಾವು ವಿಷಯ ಬಗ್ಗೆ ಕ್ರೈಮ್ ಮತ್ತು law and order point of ವ್ಯೂಯಿಂದ ಮತ್ತು ರೌಡಿಸಮ್ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಬರಲಿ ಅಂತ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲೆಲ್ಲಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕಾಮರ್ಷಿಯಲ್ ಪ್ಲೇಸಸ್ ಇದೆ, ಜನ ಜಾಸ್ತಿ ಓಡಾಡ್ತಾ ಇದ್ದಾರೆ ಅವರು, ಪ್ಲಸ್ ಸೆನ್ಸಿಟಿವ್ ಪ್ಲೇಸಸ್ ಇದೆ, ಅಲ್ಲಿ ಫುಟ್ ಪೆಟ್ರೋಲಿಂಗ್ ಕೂಡ ಮಾಡಬೇಕು ಅಂತ ನಾವು ಇನ್ಸಿಸ್ಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಿಮಗೆ ಗೊತ್ತಿರ್ಬೋದು, ಚೀತಾ ವೆಹಿಕಲ್ಸ್ ಇದೆ ನಮ್ಮಲ್ಲಿ, ಹೊಯ್ಸಳ ವೆಹಿಕಲ್ಸ್ ಇದೆ, ಮತ್ತು ನಮ್ಮದು ಎಲ್ಲ ನಮ್ಮ ಅಧಿಕಾರಿಯವ್ರದ್ದು ವೆಹಿಕಲ್ಸ್ ಇದೆ. ಆದರೆ ಕೆಲವು ಕಡೆ ಏನಾಗುತ್ತೆ, ನಮ್ಮ ಮಿತಿ ಮೀರಿ ಜನ ಈ ವೀಕೆಂಡ್ಸ್ ಟೈಮಲ್ಲಿ ಅಥವಾ ಏನಾದರೂ ಹಬ್ಬದ ಟೈಮಲ್ಲಿ ನಮ್ಮದು ಪೊಲೀಸ್ ಪ್ರೆಸೆನ್ಸ್ ಜಾಸ್ತಿ ಇರಲಿ ಅಂತ ಗಾಡಿಯಲ್ಲಿ ನಿಲ್ಲಿಸಿ ಬೈ ಫುಟ್ ಅಲ್ಲಿ ಓಡಾಡಬೇಕು ಮತ್ತು ಜನದ ಚಲನವಲನ ಬಗ್ಗೆ ನೋಡ್ಕೊಳ್ಬೇಕು. ಪ್ಲಸ್ ಒಂದು ರೀತಿ ಪೊಲೀಸ್ ಪ್ರೆಸೆನ್ಸ್ ಇದ್ದರೆ ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಬರ್ತದಂತ ಆ ನಿಟ್ಟಿನಲ್ಲಿ ಮೊನ್ನೆ ತಾವು ನೋಡಿರ್ಬೋದು, ಇದು ಕಬ್ಬನ್ ಪಾರ್ಕ್ ಲಿಮಿಟ್ಸಲ್ಲಿ, ಅಶೋಕ್ ನಗರ್ ಲಿಮಿಟ್ಸಲ್ಲಿ, ಚಿಕ್ಕಪೇಟೆ, ಉಪಾರ್ಪೇಟೆ, ಬೇರೆ ಬೇರೆ ಮತ್ತು ಇಂದಿರಾನಗರ್ ಎಲ್ಲ ಕಡೆ ಈಗ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಮತ್ತು ಇದು ನಾವು ಮಾನಿಟರ್ ಮಾಡ್ತೀವಿ. ಇದರಲ್ಲಿ ಕೆಲವು ಒಳ್ಳೆ ರಿಸಲ್ಟ್ಸ್ ಕೂಡ ಬರ್ತಾಯಿದೆ. ಕೆಲವು ಸಣ್ಣ ಪುಟ್ಟ ಅಫೆನ್ಸಸ್ ಅಥವಾ ವೈಲೇಷನ್ಸ್ ಅದರ ಬಗ್ಗೆ ಕೂಡ ನಮಗೆ ತಕ್ಷಣ ಗೊತ್ತಾಗ್ತಾ ಇದೆ.
ಸೊ ಇದು ಏನೋ ವಿಶೇಷ ಏನಿಲ್ಲ, ಯಾಕೆಂದರೆ 112 ಏನಿದೆ, 112 ಕರೆ ಮಾಡಿದರೆ ತಕ್ಷಣ ನಮ್ಮವರು ಅಟೆಂಡ್ ಮಾಡ್ತಾರೆ. ಆದರೆ 112 ಮೇಲೆ ಮಾತ್ರ ಡಿಪೆಂಡ್ ಆಗೋದು ಬೇಡ ಅಂತ ನಾನು ನಮ್ಮ ಸ್ಟೇಷನ್ ಅವ್ರು ಎಲ್ಲ ಇನ್ಸ್ಪೆಕ್ಟರ್ಸ್ಗೆ ಹೇಳಿದ್ದೀವಿ. ನಮ್ಮ DCPs ಅವರೆಲ್ಲ ಮೀಟಿಂಗ್ ಮಾಡಿ ನಾವು ಕೂಡ ಒಂದು ಪ್ರೊಆ್ಯಕ್ಟಿವ್ ಆಗಿ ಅಲ್ಲಿ ಸ್ಥಳದಲ್ಲಿದ್ದರೆ ಜನಕ್ಕೆ ತಕ್ಷಣ ಪರಿಹಾರ ಸಿಗುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಸೊ ಆ ನಿಟ್ಟಿನಲ್ಲಿ ಇದು ನಾವು ಪ್ರಾಯೋಗಿಕವಾಗಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಸರ್ಟನ್ಲಿ ಎಲ್ಲ ನಿಧಾನಾಗಿ ಎಲ್ಲ ಏರಿಯಾಕ್ಕೆ ಸ್ಪ್ರೆಡ್ ಆಗುತ್ತೆ. ಇದು ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಹೋಗಿದೆ. ನಮ್ಮ joint commissioners East and West ಅವರೆಲ್ಲ ಎಲ್ಲ ತಿಳಿಸಿದ್ದಾರೆ, ಅವರು ಒಂದು ಮಾಡ್ತಾರೆ, ಅವರು ಇಂಪ್ಲಿಮೆಂಟ್ ಮಾಡ್ತಾರೆ.
ಸ್ಟಾರ್ಟ್ ಆಗಿದೆ.
ಹೌದು ಹೌದು,
ಅಲ್ಲ, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸರ್? PSIಗಳಿಗೆ ಹೆಂಗ್ ಗೊತ್ತಾಗುತ್ತೆ?
ಇಲ್ಲ, ಗಲಾಟೆ
ಹಾಂ, ಅದೇ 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 ಪೊಲೀಸಿಂಗ್ ಇದೆಯಲ್ಲ,
ರೌಂಡ್ ಅಷ್ಟೇ, ಅದೇ ರೌಂಡ್ ಅಷ್ಟೇ ಸರ್.
ಅಲ್ಲ ಸರ್,
ಅದೇ ಪೊಲೀಸಿಂಗ್ ಇದೆಯಲ್ಲ.
ಅಲ್ಲ ಸರ್, ಹೊಯ್ಸಳಲ್ಲಾದ್ರೆ ಅವ್ರ ಟ್ಯಾಬಲ್ಲಿ ಮೆಸೇಜ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅದೇ ನಾನು ಅದೇ ಅದೇ ಹೇಳ್ತಾ ಇದ್ದೀನಿ. ಬರೇ ನಾವು 112 ಮೇಲೆ ಡಿಪೆಂಡ್ ಆದರೆ ಅದು that is for emergency reactive, ಇದು ಪ್ರೊಆ್ಯಕ್ಟಿವ್.
ಓಕೆ.
ನಾನು ನಿಮಗೆ ಅದೇ ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಪ್ರೆಸೆನ್ಸ್ ಇದ್ದರೆ ಅಲ್ಲಿ ಡಿಫ್ರೆನ್ಸ್ ಬಂದೇ ಬರ್ತದೆ. ನೀವು ಕೂಡ ನೋಟಿಸ್ ಮಾಡ್ತೀರಾ, ಯಾಕೆಂದರೆ ಸಣ್ಣ ಪುಟ್ಟ ಒಫೆನ್ಸಸ್ ಆಗ್ತದೆ, ಕೆಲವು ಒಫೆನ್ಸ್ ರಿಪೋರ್ಟೇ ಆಗಲ್ಲ. ಅಂಥ ಒಫೆನ್ಸ್ ಬಗ್ಗೆ ನಮ್ಮವರು ಅಲ್ಲಿದ್ದರೆ ಆ್ಯಂಡ್ ನಮ್ಮ ಡ್ಯೂಟಿ ಇದೆ, ಅದು ಡ್ಯೂಟಿ ಇದೆ. ನಾವು ಬರೀ ಗಾಡಿಯಲ್ಲಿ ಓಡಾಡಿದರೆ ಅಲ್ಲಿ ಜನಕ್ಕೆ ಗೊತ್ತಾಗಲ್ಲ ಅಲ್ಲಿ ಏನಾಗಿದೆ. ಸೊ ಲೋಕಲ್ ಇನ್ಸ್ಪೆಕ್ಟರ್ ಇಲ್ಲಿ, ಸಬ್ ಇನ್ಸ್ಪೆಕ್ಟರ್ ಇಲ್ಲಿ, ಬೀಟ್ ಅವ್ರು ಇಲ್ಲಿ, ಅವ್ರಿಗೆ ಅವ್ರದ್ದು ಏರಿಯಾ ಬಗ್ಗೆ ಮಾಹಿತಿ ಇರಬೇಕು, ಅಲ್ಲಿ ಏನು ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ನೋಡೋಣ ಇದು ಯಾವ ರೀತಿ ವರ್ಕ್ ಆಗ್ತದೆ. ಬಟ್ ನನ್ನ ಪ್ರಕಾರ ನಾವು ಮೀಟಿಂಗ್ ಮಾಡಿ ಎಲ್ಲ ನಾವು ಡಿಸ್ಕಸ್ ಮಾಡಿ ಮಾಡಿದ್ದೀವಿ. ಇಂಪ್ರೂವ್ಮೆಂಟ್ ಇದ್ದರೆ ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಈ ಒಳ್ಳೆ ಕೆಲಸ ಮೊನ್ನೆ ಮಾಡಿದ್ದಾರೆ ಅಲ್ಲಿ ನಮ್ಮ ವೆಸ್ಟಲ್ಲಿ ಮತ್ತು ಈಸ್ಟಲ್ಲಿ ಎಲ್ಲ ಅವ್ರು ಒಂದೊಂದು ಏರಿಯಾದಲ್ಲಿ ತುಂಬ ಒಳ್ಳೆ ಕೆಲಸ, ರಿಸ್ಪಾನ್ಸ್ ಕೂಡ ಚೆನ್ನಾಗಿದೆ ಪಬ್ಲಿಕ್ ಕಡೆಯಿಂದ.
ಇಲ್ಲ, ಮೊದಲು ಸೌತ್ ಈಸ್ಟಲ್ಲಿ ಸ್ವಲ್ಪ ದಿನ ಮಾಡಿದ್ರು ಸರ್. ಕೋರಮಂಗಲ, ಇಂದಿರಾನಗರ ಬಾರ್ಡರ್ ಅವ್ರ ಕಡೆ, ಕೋರಮಂಗಲದಲ್ಲಿ ಮಾಡ್ತಾ ಇದ್ರು.
ಅಚ್ಚಾ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಬೇರೆ ಕಡೆ ಎಲ್ಲ ಕಡೆ ಹಿಂದೆ ಮಾಡಿದ್ದೀವಿ.
ಹಾಂ, ಮಾಡಿದ್ದೆ.
ಸೌತ್ ಈಸ್ಟಲ್ಲಿ ಆಗಿದೆ.
ಹಾಂ, ಕಂಟಿನ್ಯೂ ಅಂದರೆ ಏನಾಗಿದೆ, ವೀಕೆಂಡ್ ಕ್ರೌಡ್ ತುಂಬ ಜಾಸ್ತಿ
ಕಂಟಿನ್ಯೂ ಸಾಹೇಬ್ರು
ರೋಡ್ ಕಡೆ ಒಂದು ಎರಡು ಕಡೆ ಅವಾಗ ಒಂದು ಸ್ವಲ್ಪ ಗಲಾಟೆ ಆದ ಕೂಡ ಪ್ರಿವೆಂಟ್ ಆಗಿದೆ.
ಜಾಸ್ತಿ ಇದೆ. ಪ್ಲಸ್ ಕೆಲವು ಹಾಂ ಅದಕ್ಕೆ ಹಾಂ ಅದಕ್ಕೆ ಆಮೇಲೆ ನಿಮ್ಮೆಲ್ಲರದು ಸಹಕಾರ ಬೇಕು. ನಾಳೆದು 26ನೇ ತಾರೀಕಿಗೆ ನಮ್ಮದು ದೊಡ್ಡ ಪ್ರಮಾಣದಲ್ಲಿ ನಾವು ಕಂಠೀರವ ಸ್ಟೇಡಿಯಮಲ್ಲಿ ಡ್ರಗ್ ಅಬ್ಯೂಸ್ ಬಗ್ಗೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀವಿ. ಸೊ ಇದರದ್ದು ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ತಾವು ಕೊಡಬೇಕು, ಯಾಕಂದರೆ ಜನ ಜಾಸ್ತಿ ಭಾಗವಹಿಸಲಿ. ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ DG and IGP ಸಾಹೇಬರು, DG ಬೇರೆ ಇನ್ನತ್ರ ಸೀನಿಯರ್ ಎಲ್ಲ ಅಧಿಕಾರಿಗಳು ನಾವು ಅಲ್ಲಿ ಭಾಗವಹಿಸ್ತೀವಿ. ವಿಶೇಷವಾಗಿ ಇಲ್ಲಿ ಲಾಸ್ಟ್ ಇಯರಿಂದ ಎಷ್ಟು ಡ್ರಗ್ಸ್ ಸೀಸ್ ಆಗಿದೆ ಅದನ್ನು ಡಿಸ್ಟ್ರಾಯ್ ಆಗುತ್ತೆ ನಮ್ಮ ಇದು ಸೆಂಟರಲ್ಲಿ, ಅದು ನೆಲಮಂಗಲದಲ್ಲಿ ದಬಾಸ್ಪೇಟೆಯಲ್ಲಿದೆ.
ದಾಬಾಸ್ಪೇಟೆ ಅಲ್ಲಿ.
ಅಲ್ಲಿ ಜೊತೆಗೆ ಇಲ್ಲಿ ಏನೇನು ನಾವು ಕಾರ್ಯಕ್ರಮ ಮಾಡಿದ್ದೀವಿ ಅದ್ರ ಬಗ್ಗೆ ನಾವು ಡೀಟೇಲ್ಸ್ ಕೊಡ್ತೀವಿ. ಇದು ಕಂಠೀರವ ಸ್ಟೇಡಿಯಂ ಬಾಸ್ಕೆಟ್ಬಾಲ್ ಇಂಡೋರ್ ಸ್ಟೇಡಿಯಮಲ್ಲಿ ಇದೆ. 26ನೇ ತಾರೀಕು 11:30ಗೆ
ಇಷ್ಟು ಡ್ರಗ್ಸ್ ಇದಾವೆ ಸರ್.
ಕೊಡ್ತೀವಿ ನಾವು. ಅದು ಇನ್ನೂ ಪ್ರೆಸ್ ನೋಟ್ ಕೊಡ್ತೀವಿ ಅಡ್ವಾನ್ಸ್ ಆಗಿ.
ಅರ್ಜೆಂಟಾಗಿ ಅಡ್ವಾನ್ಸ್ ಆಗಿ.
ಸರ್, ಬ್ಯಾಂಗ್ಳೂರಲ್ಲಿ ಗ್ಯಾಂಗ್ ವಾರ್ ರಿಲೇಟೆಡ್ ಅರೆಸ್ಟ್ ಆಗಿದೆ, FIR ಆಗಿ. ಏನ್ ಸ್ವಲ್ಪ ಡೀಟೇಲ್ ಬೇಕು ಸರ್.
ಬ್ಯಾಡರಲ್ಲಿ
ಬ್ಯಾಡ್ರಳ್ಳಿ ಸರ್. ಎಸ್.
ಯಾವ ಈಗ?
ಈಗ 2 ಡೇಸ್ ಬ್ಯಾಕ್.
ಹಾಂ, ನಾನು ತಿಳ್ಕೊಂಡು ಕೊಡ್ತೇನೆ ಡೀಟೇಲ್ಸ್.
ಸರ್, ಇನ್ನೂ ನಮ್ಮ ಮೊನ್ನೆ ಬಾರ್ಗಳ ಮೇಲೆ ರೈಡ್ ಆಯ್ತಲ್ಲ ಸರ್, ಬಾರ್ ರೈಡ್ ಸರ್. ಒಂದು ನಿಮಿಷ, ಅದೇನಂದ್ರೆ ಸರ್, ಈಗ ಬಾರ್ಗಳ ರೈಡ್
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಏನ ಹೇಳಿ, ಆನ್ ಮಾಡಿ. ಹ್ಞೂ
ಕೆಲಸ ಸರ್, ಈ ಬಾರ್ ಮೇಲೆ ರೈಡ್ ಮಾಡಿದ್ರಿ 19 ಬಾರ್, ಓಕೆ.
ಹ್ಞೂ
ಆ ರೈಡ್ ಮಾಡಿದ ಎಲ್ಲ ಚಾರ್ಲಿಗಳು ಪೊಲೀಸರು ಪರ್ಟಿಕ್ಯುಲರ್ 2 ಇಯರ್ಸ್ನ ಕೆಲಸ ಮಾಡ್ತಾರೆ ಅಲ್ಲಿ.
ಹ್ಞೂ
2 ವರ್ಷ ಕೆಲಸ ಮಾಡೋರು ಕೂಡ ಅಲ್ಲಿ ಗೊತ್ತಾಗಲ್ಲ. ಲಾಸ್ಟ್ ಒಂದು 2 ಡೇಸಿಂದ ಹೆಂಗೆ ಗೊತ್ತಾಗುತ್ತೆ ಸರ್ ಅದು? ಬಿಫೋರ್ ಅಲ್ಲಿ ಅದ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗುತ್ತೆ ಅಂತೇಳಿ ಪೊಲೀಸ್ ಮೇಲೆ ಆಕ್ಷನ್ ಆಗ್ಬೇಕಲ್ವಾ?
ಹ್ಞೂ
ಬಾರ್ ಮೇಲೆ ಆದ್ಮೇಲೆ ಪೊಲೀಸ್ನವ್ರ ಎಕ್ಸ್ಪ್ಲೇಷನ್ ಅವ್ರು ಆಗ್ಬೇಕಂತ. ಯಾರು ಚಾರ್ಲಿಗಳು ಹೊಸಬರಂತೂ ಅಲ್ಲ ಅಲ್ಲಿ, ಎಲ್ಲ 2 ಇಯರ್ಸ್ನ ಕೆಲಸ ಮಾಡಿರೋರು ಅಲ್ಲಿ
ಹಿಂದೆನೂ ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾನೆ ಇದ್ದಾರೆ ಸರ್. ಹಿಂದೆನೂ ಮಧ್ಯೆ ಮಧ್ಯೆ ಚೆಕ್ ಮಾಡಿ
ಹ್ಞೂ ಚಾರ್ಲಿಗಳು.
ಎಲ್ಲರೂ. ACP ಅವರೆಲ್ಲ 2 ಇಯರ್ಸ್ನ ಕೆಲಸ ಮಾಡ್ತಿದ್ದಾರೆ ಅಲ್ಲಿ.
ಕಮಿಷನರ್ ಬಿಟ್ಟು ಸರ್.
ಹಾಂ
ಅಲ್ಲ, ಏನಾಗುತ್ತೆ ಸರ್, ಈಗ ಒಂದು ಪೊಲೀಸಿಂಗ್ ಅಲ್ಲಿ ಸರ್, ಸಿಟಿನಲ್ಲಿ ಹೊಸೊಬ್ರು ಬಂದ್ರು ಅಂದ್ರೆ ಮೂರಾಗುತ್ತೆ ಸರ್.
ಹಾಂ,
ಒಂದು ರೌಡಿಗಳ ಮೇಲೆ ರೈಡು, ಕ್ಲಬ್ಬು, ಬಾರ್ಗಳು. ಈಗ ಬಂದ್ರೆ ಈ ಸಿನಿಮಾಗಳಲ್ಲಿ ಹೀರೋ ಇಂಟ್ರಡಕ್ಷನ್ ಸಾಂಗ್ ಇರ್ತಾರೆ ಸರ್, ಹಂಗಾಗ್ಬಿಟ್ಟಿದೆ. ಅದಕ್ಕೆ ಪ್ಯಾಟರ್ನ್ ಚೇಂಜ್ ಆಗುತ್ತಾನ ಅಂತ.
ಇಲ್ಲ, ಅದು ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ.
ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ಬೇಕಲ್ಲ ಸರ್ ನೀವು. ಯಾರಿಗಾದ್ರೂ ಅಕೌಂಟಬಲ್. 2 ಇಯರ್ಸ್ ಆದ್ರೂ ಅವ್ರು ಕೆಲಸ ಮಾಡಿದ್ರೆ ಅಲ್ಲಿ ಇಲ್ಲಿಗಲ್ ಆಗೋದು. ಅದು ಒಂದರ 1 ಆರ್ 2 ಅವರ್ ಓಕೆ. 19 ಬಾರ್ಗಳು ಬಂದಿದ್ದಾರೆ, 19 ಬಾರ್ ಇಲ್ಲಿಗಲ್ ಆಗ್ತದೆ ಅಂದ್ರೆ ಅವ್ರು SB constable ಏನ್ ಮಾಡ್ತಿದ್ರು, ಕ್ರೈಮ್ ಅವ್ರು ಏನ್ ಮಾಡ್ತಿದ್ರು, ಏನ್ ಸ್ಟಾಫ್ ವಯಸ್ಸಾದವ್ರು ಏನ್ ಮಾಡ್ತಿದ್ರು ಅಂತ.
ಹ್ಞೂ ನೋಡಿ, ಆಲ್ರೆಡಿ ಅದರ ಬಗ್ಗೆ ಕ್ರಮ
ಸರ್,
ಯಾಕೆ 4-5 ಡೇಸ್
ಮಾಡ್ತೀವಿ,
ಕ್ಲಬ್ ಮೇಲೆ
ಆಯ್ತಲ್ಲ
ತೊಗೊಳ್ತೀವಿ.
ಅಲಿಗೇಷನ್ ಇದೆ ಸರ್, ಕೆಳಗಡೆ ಮಾಡಲ್ಲ ಮೇಲ್ಗಡೆ ಮಾಡ್ತೀರಾ ಅಂತ. ಎಕ್ಸಾಂಪಲ್, ಆ ನರ್ತಕಿ ಮಾಡಿಲ್ಲ, ಪ್ರೆಸಿಡೆಂಟ್ ಮಾಡಿಲ್ಲ ಅಂತ ಒಂದಷ್ಟು ಅಲಿಗೇಷನ್.
ಸೆಲೆಕ್ಟೆಡ್.
ಇಲ್ಲ, ಇದು ಒಂದ್ಸರಿ ಆದಮೇಲೆ ತಕ್ಷಣ ನಮಗೆ ಬೇರೆ ಬೇರೆ ಮಾಹಿತಿ ಬಂದೇ ಬರ್ತದೆ.
ಅದು ಬ್ಯಾನ್ ಆಯ್ತು ಸರ್, ಅಲ್ಲಿ ಮಾಡಿಲ್ಲ.
ಸೊ ಎಲ್ಲ ಎಲ್ಲ ಆಗುತ್ತೆ. ಈ ಯಾರ್ದು ಎಕ್ಸೆಪ್ಷನ್ ಇಲ್ಲ. ಇವ್ರಿಗೆ ಮಾಡಬೇಕು ಅವ್ರಿಗೆ ಮಾಡಬೇಕು ಅಂತ ಇಲ್ಲ. ಇಲ್ಲಿಗಲ್ ಅಂದರೆ ಇಲ್ಲಿಗಲ್ ಖಂಡಿತ.
ಅವ್ರು ಹೇಳೋದು ಸೆಲೆಕ್ಟೆಡ್ ಮಾಡ್ತಾರೆ, ಆಮೇಲೆ ಒಂದು ಸ್ವಲ್ಪ
ಇಲ್ಲ ಅಲ್ಲ ಅಲ್ಲ, ಆ ಥರ ಯಾರು ಹೇಳೋದು?
ಪಬ್ಲಿಕ್ ಸರ್ ಅಷ್ಟೇ.
ಪಾಪ
ಯಾಕೆಂದ್ರೆ
ಪಬ್ಲಿಕ್ ಅನ್ನೋದಕ್ಕಿಂತ ಯಾರು ರೈಡ್ ಆಗುತ್ತಲ್ಲ ಅವರೇ ಹೇಳ್ತಾರೆ ಸರ್, ನಮ್ಮನ್ನ ಮಾತ್ರ ಮಾಡೋರೆ, ಮುಂದೆ ನಮ್ಮ ಪಕ್ಕದ ಮಾಡಿಲ್ಲ, ಕೆಳಗಡೆ ಮಾಡಿಲ್ಲ.
ಏನಂತ ಇಲ್ಲ, ನೀವು ಅಂತ ಇದ್ರೆ ಇನ್ಫಾರ್ಮೇಷನ್ ಕೊಡಿ. ನಿಮ್ಮವ್ರದ್ದು ಇನ್ಫಾರ್ಮೇಷನ್ ಆಧಾರ ಮೇಲೆ ನಮ್ಮ ಪೊಲೀಸವ್ರು ಕೆಲಸ ಮಾಡ್ತಾರೆ, ನಿಮ್ಮವ್ರದ್ದು ಕೂಡ. ಬಟ್ ಇದು ಅದು ತಪ್ಪಿದೆ ದಟ್ ಇಲ್ಲಿ ಮಾಡಿಲ್ಲ ಅಲ್ಲಿ ಮಾಡಿಲ್ಲ, ಅದು ಇದ್ದರೆ ನಾವು ಖಂಡಿತ ನೋಡ್ತೀವಿ, ಅದು ನೋಡ್ತೀವಿ. Please look into that angle. Yes.
Stop.
ಹ್ಞೂ
ಮುಗಿಸ್ಕೊಂಡೆ ಡೌಸ್ಬಿಟ್ರೆ ಸರ್.
Stop.
ಯಾವುದು ಏನು?
Stop.
ಹಾಂ,
Sir English
ಒಂದು ನಿಮಿಷ, ಸ್ಟಾಫ್ ಬಂದುಬಿಡಲಿ. One by one, station wise.
sir English ಮುಗಿಸ್ಬಿಡಿ sir. English
English
drug day ಒಂದೇ, ಡ್ರಗ್ ಡೇ ಒಂದೇ ಹೇಳ್ಬಿಡಿ sir.
ಡ್ರಗ್ದು
Drug programmes.
That is a menace sir, that is important.
On 26th.
Of June, we are having the city, Bangalore City Police and the state, means it is under the guidance of the DG and IGP. So for the entire state police, we are organizing a big awareness campaign, and there is a function in the Kanteerava Stadium where the Honorable Home Minister will be inaugurating the function. The DG and IGP of the state will be present, and other senior officers will be there. It is totally against drugs, which we have, whatever actions the Bangalore City Police and other units in Karnataka, in and around Bangalore have done. We'll be showcasing the thing, and we, just to create an awareness, we are involving more than 6,000 college students through our NGOs who are helping us. They will also be attending, and they have done excellent work in their respective colleges, which they will be also presenting there. And this entire event will be also, we'll also be having the drugs which have been seized over the period, they will be destroyed in the center at Dabaspete, which will be live streamed here in the stadium. So all these activities are there, and awareness campaign is the main motto, so that in future more and more people give information about this thing, become aware about this menace, and help the police in solving this. So this is a very important program, and I would urge my press colleagues to give more publicity to it and be a part of this. ಆಯ್ತಾ? ಬನ್ನಿ ರಾಜಗೋಪಾಲ್ ನಗರ್. ರಾಜಗೋಪಾಲ್ ನಗರ್ ಆಯ್ತಾ? ಆಯ್ತಾ? ಚಲೋ, thank you. Next, JP Nagar. ಕೆಲವು ಆ್ಯಕ್ಷನ್ ತೊಗೊಳ್ಳಿ, some action. Okay, thank you. ಇದೆಲ್ಲ ತಗೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ, ಕ್ಯಾಪ್ಸ್ಟಿಕ್ ಇಟ್ಕೊಳ್ಳಿ.
Yes sir.
Their question is
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.